ಶ್ರೀ ಕ್ಷೇತ್ರ dharmasthala ಕ್ಕೆ ಲಕ್ಷಾಂತರ ಜನರು ಪಾದಯಾತ್ರೆಯ ಮೂಲಕ ಆಗಮಿಸ್ತಾ ಇರುವಂತಹದನ್ನ ತಾವು ನೋಡ್ತಾ ಇದ್ದೀರಿ. ಅದರ ಜೊತೆಗೆ ಇಲ್ಲೊಂದು ತಂಡ ಇದೆ, ಅರಸೀಕೆರೆ ತಾಲೂಕು ಅಂದ್ರೆ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ತಂಡ. ಇವ್ರದ್ದು ಜೊತೆಗೆ ಒಬ್ಬ ಗುಂಡ ಇದ್ದಾನೆ. ಗುಂಡ ಯಾರು ಅಂತ ಕೇಳಿದ್ರೆ ನೋಡಿ, ಸುಸ್ತಾಗನೆ. ಇಲ್ಲಿ ಒಂದು ನಾಯಿ, ಯಾರ ಮನೆಯ ನಾಯಿ ಇದು? ನಿಮ್ ರಾಜಪುರ ಮನೆಯ ನಾಯಿ ಏನು?
ರಾಜಪ್ಪ ರಾಜಪ್ಪ ರಾಜಪ್ಪ.
ಏನು ನಾಯಿ ಹೆಸರೇನು?
ಗುಂಡ.
ಒಂದೇ ಹೆಸರಾ?
ಹ್ಮ್, ಅದೊಂದೇ. ಅದೇ
ಏನಕ್ಕೆ ಇದನ್ನ ಕರ್ಕೊಂಡ್ ಬಂದಿರಿ?
ನಾವು ಪಾದಯಾತ್ರೆ ಹೊರಟು ಆಮೇಲೆ ಅದು ಜೊತೆಲಿ ಬಂತು. ನಾವು ಹೊಡೆದು ಎಷ್ಟು ಹೊಡೆದ್ರು ವಾಪಸ್ ಹೋಗ್ಲೇ ಇಲ್ಲ, ಅದು ಜೊತೆಲಿ ಬಂತು.
ಓಡಿದ್ರು ಅಂದ್ರೆ ಮನೇಲಿ ಕಟ್ಟಾಕ್ ಬರ್ಬೇಕಿತ್ತು.
ಕಟ್ಟಾಕಕ್ ನಾವ್ 4 ಜನ ನಮ್ಮ ಮನೆಯವರೇ ಬಂದ್ವಲ್ಲ.
ಎಲ್ಲಿ ಯಾರೆಲ್ಲ ನೀವು ನಾಲ್ಕು ಜನ?
ಅವ್ರು ನಾನು, ಅವ್ರ 3 ಜನ, ನಾನೊಬ್ಳು.
ಯಾವ ನೋಡ್ಕೊಳ್ಳೋರು ಯಾರಿಲ್ಲ?
ಇದರ ಮನೇಲಿ ಅದು ಉಳ್ಕೊಂಡ್ಲಿಲ್ಲ.
ಯಾಕೆ ಉಳ್ಕೊಂಡಿಲ್ಲ?
ಎಷ್ಟೇ ಹೊಡೆದ್ರು ಉಳ್ಕೊಂಡ್ಲಿಲ್ಲ, ವಾಪಸ್ ವಾಪಸ್ ಹೋಗ್ಲೇ ಇಲ್ಲ ಅದು.
ವಾಪಸ್ ಹೋಗ್ಲಿಲ್ಲ. ಈ ನಾಯಿಗೆ ಯಾರ ಮೇಲೆ ಜಾಸ್ತಿ ಪ್ರೀತಿ?
ಎಲ್ಲರಿಗೂ ಐತಿ.
ಎಲ್ಲರಿಗೂ ಐತಿ. ನೀವ್ ಎಷ್ಟು ಜನ ಬಂದಿರೋದು?
ಎಲ್ಲರಿಗೂ. 4 ಜನ ಬಂದಿವಿ.
ನಾಲ್ಕು ಜನ. ಅಲ್ಲ, ನೀವು ನಾಲ್ಕೇ ಜನ ನಿಮ್ ಟೀಮಲ್ಲಿ?
ಇಲ್ಲ, ಇದಾರೆ. ನಾವು 12 ಜನ ಬಂದಿದೀವಿ ನಮ್ಮ ಊರವ್ರು. ನಾವು ಒಂದೇ ಮನೆಯವ್ರು 4 ಜನ.
ಒಂದೇ ಜನ ನಾಲ್ಕು ಜನ. ಹೆಂಗ್ ಬಂದ ಈಗ 150 ಕಿಲೋಮೀಟರ್ ಹತ್ರ ಹತ್ರ ಆಗತ್ತೆ.
ನಮ್ ಜೊತೆನೇ ಬಂತು.
ಜ್ಯೋತಿನಿ ಆರಾಮ್ಸೆ.
ಆರಾಮಾಗಿ ಬಂತು.
ತಿಂಡಿ ಗಿಂಡಿ ಎಲ್ಲ ಸರಿಯಾಗಿ ಕೊಟ್ಟಿರಲ್ಲ ಸೊರಗೋಗೆ?
ಕೊಟ್ಟಿದೀವಿ, ಹಾಲು, ಬಿಸ್ಕೆಟು, ಬ್ರೆಡ್,
ಹಾಲು, ಬಿಸ್ಕೆಟ್, ಬ್ರೆಡ್. ಮನೇಲಿ ನಾನ್ ವೆಜ್ ತಿಂತಾರಾ?
ನೀರು, ಜ್ಯೂಸ್, ಎಲ್ಲ ತಿಂತಿದ್ವಿ.
ಈಗ ನಿಮ್ಮಿಂದಾಗಿ ಅವನಿಗೆ ನಾನ್ ವೆಜ್ ಇಲ್ವಾ?
ಎಂತದೂ ಇಲ್ಲ.
ಎಂತದಿಲ್ಲ. ಈಗ ಅದನ್ನೇನು ಸ್ವಲ್ಪ ಹೊತ್ಕೊಂಡು ಹೋಗುದು ಅಂತದಿಂತ ಏನ್ ಮಾಡೋದಿಲ್ಲ ನೀವು?
ಇಲ್ಲ ಇಲ್ಲ, ಅದೇ ನಡ್ಕೊಂಡ್ ಬರ್ತೈತಿ.
ಅದೇ
ಹೊತ್ಕೊಂಡ್ ಹೋಗೇ ಇಲ್ಲ.
ಹೋಗೇ ಇಲ್ಲ. ಈಗ ಹೆಂಗೆ ನೀವು ದರ್ಶನ ಎಲ್ಲ ಮಾಡುವಾಗ ಹೆಂಗ್ ಮಾಡ್ತೀರಿ?
ಬರ್ಲೇ ಅಲ್ಲಿಗೆ ಆಟೋ ಐತಿ.
ಆಟೋ ಐತಿ,
ಆಟೋದಾಗ ಬಿಟ್ಕೊಂಡು ದರ್ಶನಕ್ಕೆ ಹೋಗ್ತೀವಿ.
ದರ್ಶನಕ್ಕೆ ಹೋಗ್ತೀರಿ. ಏನ್ ಅನ್ಸುತ್ತೆ ಈಗ ನಿಮ್ ಜೊತೆಗೆ ನಾಯಿ ಅಂತ ಹೇಳಿದ್ರೆ ಒಂದು ದೊಡ್ಡ ನಂಬಿಕೆ ಇದೆ, ಅವನು ಕೂಡ ಪಾದಯಾತ್ರೆ ಬಂದಿಯಾನೆ, ಏನ್ ಹೇಳ್ತೀರಿ?
ಒಳ್ಳೇದಾಗ್ಲಿ. ಅದಕ್ಕೆ ಒಂಚೂರು ಚರ್ಮದ ಕಾಯಿಲೆ ಐತೆ, ಭಗವಂತ ಅದೊಂಚೂರು ಒಳ್ಳೇದ್ ಮಾಡ್ಬಿಡ್ಲಿ ಅಷ್ಟೇ ಸಾಕು.
ಏನೈತೆ
ಚರ್ಮದ ಕಾಯಿಲೆ ನೋಡಿ, ಮೈ ಒಂದ್ ಸ್ವಲ್ಪ ಇದಾಗೈತೆ.
ಓಕೆ, ತೋರಿಸಿ. ಓ
ನೋಡಿ ಈ ತರ ಐತೆ. ಅದೊಂಚೂರು ಒಳ್ಳೇದಾಗ್ಬಿಟ್ರು ಸಾಕು.
ಚರ್ಮದ ಕಾಯಿಲೆ ಒಳ್ಳೇದಾಗ್ಬಿಟ್ರೆ ಸಾಕು. ಏನ್ ಅನ್ಸುತ್ತೆ ಅವನ ಪಾದಯಾತ್ರೆ ನೋಡಿದಾಗ? ಆಗತ್ತೆ ಅಂತ ಅನ್ಸಲ್ವಾ?
ಖುಷಿ ಆಗತ್ತೆ, ಆಗತ್ತೆ ಅಂತ ಅನಿಸ್ತೈತಿ.
ಆಗತ್ತೆ ಅಂತ ಅನ್ಸುತ್ತೆ.
ಅದಕ್ಕೆ ಬರ್ತಾ ಇದ್ದಾನೆ, ಆಗುತ್ತೆ ಅಂತ ಅನಿಸ್ತೈತಿ.
ಆಗತ್ತೆ ಅಂತ ಅನ್ಸುತ್ತೆ. ಯಾ ನಾಯಿ ಬಗ್ಗೆ ಹೇಳಿ, ಹೆಂಗೆ ನಾಯಿ ಸ್ಟ್ರಾಂಗ?
ಸ್ಟ್ರಾಂಗು, ಸಖತ್ತು ಸ್ಟ್ರಾಂಗು. ಸಖತ್ತು ಸ್ಟ್ರಾಂಗ್.
ಮನೆಯಲ್ಲೆಲ್ಲ ಹೆಂಗ್ ನೋಡ್ಕೊಳ್ತಾ ಮನೇನ?
ಮನೆ ಚೆನ್ನಾಗ್ ನೋಡ್ಕೊಂತೈತಿ. ಯಾರ್ ಮನೆ ಹತ್ರಕ್ಕೂ ಹೋಗಲ್ಲ, ಯಾವ್ದೊಂದ್ ನಾಯಿ ಸಂಗನೂ ಬೀಳಲ್ಲ ಮನೆ ತಾವು, ಮತ್ತೆ ಯಾರನ್ನು ಬರಕ್ಕೂ ಬಿಡಲ್ಲ, ಯಾವ್ದೋ ಒಂದು ಪ್ರಾಣಿಗಳು ಬರಕ್ಕೂ ಬಿಡಲ್ಲ.
ಜೋರ್ ಐತಿ, ಸಖತ್ ಸ್ಟ್ರಾಂಗ್ ಐತಿ.
ಸಖತ್ ಸ್ಟ್ರಾಂಗ್ ಐತಿ.
ಯಾರು ಇವ್ರ ನಿಮ್ ಮನೆಯವರು? ನೀವು ಅವ್ರ ಜೊತೆ ಬಂದವರಾ?
ಇಲ್ಲ ಸ್ವಾಮಿ, ನಾವು ಬ್ಯಾಂಗ್ಳೂರು.
ಬ್ಯಾಂಗ್ಳೂರು. ಈಗ ನೀವು ಇಲ್ಲಿ ಹೆಂಗ್ ಇವ್ರ ಜೊತೆ ಇದ್ರಿ?
ಸೀದೆ ಹಿಂಗೆ ಬರ್ತಾ ಬರ್ತಾ.
ಏನ್ ಹೇಳ್ತೀರಿ ನಿಮ್ ಜೊತೆಗೆ ಈಗ ಅವ್ರ ಜೊತೆ ನಾಯಿ ಬಂದ?
ಅದು ಸಂತೋಷ ಆಯ್ತು ನನ್ಗೆ. ಅದು ನೋಡಿದ್ರೆ ಬೇಜಾರಾಯ್ತು, ಪಾಪ ಅಷ್ಟು ದೂರದಿಂದ ಬರ್ತಾ ಇದೆಯಲ್ಲ. ನೀವ್ ಹೇಳ್ದಂಗೆ ನಾನು ಹೇಳ್ದೆ, ಕರ್ಕೊಂಡು ಹೋಗ್ತೀರಾ, ಬಿಟ್ಬಿಟ್ಟು ಹೋಗ್ಬೇಡಿ, ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳ್ದೆ.
ಏ ಬಿಟ್ಬಿಟ್ಟು ಹೋಗಂಗಿಲ್ಲ ಅವರು. ಬಿಟ್ಬಿಟ್ಟು ಹೋಗ್ತೀರೇನ್ರಿ?
ಇಲ್ಲ ಇಲ್ಲ, ಬಿಟ್ಟು ಇಲ್ಲ.
ಇಲ್ಲಲ್ಲ. ಏನ್ ಹೇಳ್ತೀರಿ ನಾಯಿ ಬಗ್ಗೆ?
ತುಂಬಾ ಒಳ್ಳೆ ನಾಯಿ. ಹಂಗಾಗಿ ಅದು ಕಾಯಿಲೆ ಹುಷಾರಾಗ್ಬೇಕು ಅಂತಾನೆ ಅಲ್ಲಿಂದ ನಾವು ಅದಕ್ಕೆ ಮೆಡಿಸಿನ್ ಎಲ್ಲ ಹಾಕೊಂಡು, ಕಾಲಿಗೆಲ್ಲ ಇದ್ ಮಾಡ್ಕೊಂಡು, ಆಯಿಲ್ ಎಲ್ಲ ಹಾಕೊಂಡು,
ಮಸಾಜ್ ಎಲ್ಲ ಹಾಕಂತೀರಿ?
ಮಾಡ್ಕೊಂಡು, ಊಟ ತಿಂಡಿಲಿ ಟ್ಯಾಬ್ಲೆಟ್ ಹಾಕೊಂಡು ಕರ್ಕೊಂಡ್ ಬರ್ತಾ ಇದೀವಿ.
ಹಾಕೊಂಡ್ ಬರ್ತಾ ಇದ್ವಿ. ಈಗ ನಿಮ್ ಜೊತೆಗೆ ನಾಯಿನೂ ಬರ್ತಾ ಇದೆ ಅಂತಂದಾಗ ತುಂಬಾ ಜನ ನೋಡ್ದವರೆಲ್ಲ ಮಾತಾಡ್ಲಿಲ್ವಾ?
ಮಾತಾಡಿದ್ರು, ಯಾವ ಊರು ಯಾವ ಊರು ಅಂತ ಕೇಳಿದ್ರು.
ಯಾವ ಊರು ಅಂತ
ಎಷ್ಟು ನಂಬಿಕೆ ನಾಯಿ ಇದು, ಹೆಂಗ್ ಬರ್ತಾ ಇದೆ ನೋಡ್ರಿ ಅಂತ ಕೇಳಿದ್ರು.
ಓಕೆ, ನಿಮ್ ಮೇಲೆ ಇಲ್ಲ ಅದಕ್ಕೆ ಹಂಗಾದ್ರೆ ನೀವ್ ಹತ್ತದೇ ಹತ್ತಲ್ಲ ಅದು ಅಲ್ಲ?
ಹತ್ತಿರೇ ಹತ್ತದ್ದು, ನಾವ್ ಹತ್ಲಿಲ್ಲ ಅಂದ್ರೆ ಹತ್ತಲ್ಲ ಅದು.
ಹತ್ತಲ್ಲ, ನೀವು ಬಿಟ್ಟು ಹೋಗಂಗಿಲ್ಲ ಅಲ್ಲ?
ಬಿಟ್ಟು ಹೋಗಂಗಿಲ್ಲ.
ಓಕೆ, ಗುಂಡನಿಗೆ ನಿಮ್ಮಲ್ಲಿ ಇಷ್ಟು ಜನರಲ್ಲಿ ಯಾರ ಮೇಲೆ ಪ್ರೀತಿ ಜಾಸ್ತಿ? ಅವ್ರ ಮೇಲೆ ಜಾಸ್ತಿ ಪ್ರೀತಿಯಾ? ಯಾರ ಮೇಲೆ? ಏನ್ ಹೇಳ್ತೀರಿ ಗುಂಡನ್ ಬಗ್ಗೆ? ಗುಂಡನ್ ಬಗ್ಗೆ ಏನ್ ಹೇಳ್ತೀರಿ?
ಏನ್ ಹೇಳೋದು ಅಂದ್ರೆ, ಒಳ್ಳೇದ್ ನಾಯಿ ಇರುತ್ತೆ ಮನೇಲಿ, ಎಲ್ಲೂ ಹೋಗಲ್ಲ, ಮನೆ ಹತ್ರನೇ ಇರುತ್ತೆ, ಎಲ್ಲರೂ ನೋಡುತ್ತೆ, ಇರುತ್ತೆ.
ಯಾರಾದ್ರೂ ಬಂದ್ರೆ ಹೆಂಗ್ ಸೌಂಡ್ ಮಾಡುತ್ತೆ?
ಸೌಂಡ್ ಮಾಡುತ್ತೆ.
ಒಳ್ಳೆ ಸೌಂಡ್ ಮಾಡುತ್ತೆ. ಈಗ ನಡ್ಕೊಂಡ್ ಬರ್ಬೇಕಾದ್ರೆ ಬೇರೆ ನಾಯಿಗಳು ಅಟ್ಯಾಕ್ ಮಾಡುವಂತದ್ದು ಇಂಥದ್ದು ಇಂಥದ್ದು ಏನಾಗ್ಲಿಲ್ವಾ?
ಇಲ್ಲ, ಆಯ್ತು, ನಾವು ಓಡ್ಸಿದ್, ಇದು ಹೋಗ್ತಾ ಇರ್ಲಿಲ್ಲ ಆ ನಾಯಿ ಜೊತೆ.
ಆ ನಾಯಿ ಜೊತೆ ಹೋಗ್ತಿರ್ಲಿಲ್ಲ. ನಿಮಗೆ ಕಷ್ಟ ಆಗ್ಲಿಲ್ವಾ ಆಗ?
ಕೋಲ್ ಇಟ್ಕೊಂಡ್ ಬಂದ್ರು.
ಅದಕ್.
ಹಿಡ್ಕೊಂಡ್ ಬಂದಿರಿ?
ಬಂದಿದೆ.
ಅಟ್ಯಾಕ್ ಮಾಡಕ್ ಬಂದ್ವಾ?
ಹಾ, ಬಂದ್ ಬಂದ್.
ಎಲ್ಲಿ?
ದಾರಿ ಪೂರ್ತಿ ಬಂದಿದಾವೆ. ಬೇರೆ ಊರುಗಳು ಸಿಗ್ತಾವಲ್ಲ, ಆ ಊರ್ ನಾಯಿ ಇದ್ ನೋಡ್ದಾಗ ಬಿಡಲ್ಲ. ಬಂದಾಗ ಕೋಲ್ ಹಿಡ್ಕೊಂಡು ಓಡ್ಸ್ಕೊಂಡ್ ಓಡ್ಸ್ಕೊಂಡ್ ಬಂದಿದ್ವಿ.
ಒಂದು ಇದು ಟವಲ್ ಬೇರೆ ಕಟ್ಟಿರಿ.
ಪಾದಯಾತ್ರೆ ಬಂದಿದೆಯಲ್ಲ, ಪಾದಯಾತ್ರೆ ಬಂದಿದೆಯಲ್ಲ, ಅದು ನಮ್ ಸಮಕ್ಕೆ ಅದು ನಡ್ಕೊಂಡ್ ಬಂದಿದೆ.
ನಿಮ್ ಸಮಾನ ಈಗ ಅದು.
ನಮಗಿನ್ನ ಸ್ಟ್ರಾಂಗ್ ಅದು.
ನಿಮ್ಗಿಂತ ಸ್ಟ್ರಾಂಗ್.
ನಾವು ಇಂಜೆಕ್ಷನ್ ತಗೊಂಡಿದ್ ಇಲ್ಲ, ಇಲ್ಲ, ಇಲ್ಲ.
ಹೆಂಗೆ?
ನಾವು ಇಂಜೆಕ್ಷನ್ ತಗೊಂಡಿದೀವಿ. ಅದು ಇಂಜೆಕ್ಷನ್ ಏನ್ ತಗೊಂಡಿಲ್ಲ, ಬರೀ ಔಷಧಿ ಟ್ಯಾಬ್ಲೆಟ್ ಅಷ್ಟೇ ತಗೊಂಡಿರೋದು.
ಟ್ಯಾಬ್ಲೆಟ್ ಕೊಟ್ರಾ?
ಟ್ಯಾಬ್ಲೆಟ್ ಹಾಕಿದೀವಿ, ಔಷಧಿ ಹಾಕಿದೀವಿ. ಕುಂಟ್ತಿತ್ತು ಅಲ್ಲಿಂದ ಬರುವಾಗ, ಇವಾಗ ಚೆನ್ನಾಗಿದೆ ಕಾಲು ಒಂದ್ ಸ್ವಲ್ಪ. ಊರಿಂದ ಬರುವಾಗ ಫುಲ್ ಕುಂಟದು. ಇವಾಗ
ಊರಿಂದ ಬರೋ ಕುಂಟಿತ್ತು, ಈಗ ಚೆನ್ನಾಗಿದೆ.
ಚೆನ್ನಾಗಿದೆ ನಾಯಿ.
ಹಾ, ಓಕೆ. ಈಗ ಗುಂಡನ್ ನಿಮ್ ಜೊತೆ ಬಂದಾನೆ ಪಾದಯಾತ್ರೆ 150 ಕಿಲೋಮೀಟರ್ಗಿಂತ ಜಾಸ್ತಿ. ಗುಂಡನಿಗೆ ಏನಾಗ್ಬೇಕು ಅಂತ ಅಂದಿದ್ ನೀವು? ಚರ್ಮ ರೋಗ ವಾಸಿ ಆಗ್ಬೇಕು.
ಆಗ್ಬೇಕು.
ಓಕೆ, ನಿಮಗಿಂತ ಸ್ಟ್ರಾಂಗ್ ಅವನು.
ಸ್ಟ್ರಾಂಗ್ ಅವನ್. ಸ್ಟ್ರಾಂಗ್ ಅವನ್.
ಓಕೆ, ಎಲ್ಲ ಜನ ಈಗ ನಿಮ್ಮನ್ನ ನಿಮ್ ಜೊತೆಗೆ ನಾಯಿ ಬಂದಿರೋದಕ್ಕೆ ಗುರ್ತಿಸ್ತಾರಲ್ಲ?
ಗುರ್ತಿಸ್ತವ್ರೆ. ನಾಯಿ ಕರ್ಕೊಂಡ್ ಬಂದಿದ್ದಾರ, ಅಯ್ಯೋ ಪಾಪ ಮನೇಲಿ ಬಿಟ್ಟು ಬರೋದಲ್ವಾ.
ಬೈತಾವ್ರ, ಗುರ್ತಿಸ್ತವ್ರ?
ಗುರ್ತಿಸ್ತವ್ರೆ.
ಬಾಣಾವರ ಬಾಣಾವರ ಬಾಣಾವರ, ಯಾರ್ ಬೈಲ್ ನೋಡು ಬಾಣಾವರದ ನಾಯಿ ಬರ್ತಾ ಇದೆ ಪಾದಯಾತ್ರೆಗೆ ಅಂತ.
ನಾನು ಯಾವ್ದೋ ಬರುತ್ತೆ ರೋಡ್ ಅಂತ ಗೊತ್ತಿಲ್ಲ ನನಗೆ. ನಾನು ಹೇಳ್ದೆ ಇವ್ರಿಗೆ ಕರ್ಕೊಂಡ್ ಹೋಗಿ ಪಾಪ, ಬಿಟ್ಟು ಹೋಗ್ಬೇಡಿ ಅಂತ.
ಮತ್ ಗೊತ್ತಾಯ್ತು ಅವ್ರದ್ ನಾಯಿ ಅಂತ. ಓಕೆ, ನೋಡಿ ಇದು ವಿಶೇಷ. ಬಾಣಾವರದ ನಾಯಿ ಬರ್ತಾ ಇದೆ ಪಾದಯಾತ್ರೆಯಲ್ಲಿ ಅಂತ ದೊಡ್ಡ ಸುದ್ದಿ ಆಗ್ತಾ ಇದೆಯಂತೆ. ಯಾಕೆ ಅಂತಂದ್ರೆ ಬಾಣಾವರದ ನಾಯಿ ನೋಡಿ ಬಹಳ ಖುಷಿ ಖುಷಿಯಾಗಿ ಮಲ್ಕೊಂಡಿದೆ. ಒಂದು ಕೋಳ್ಗುಂದ, ಕೋಳ್ಗುಂದ, ಬಾಣಾವರದ ಹತ್ರ ಕೋಳ್ಗುಂದ. ಅದ್ರದ್ದು ಆ ನಾಯಿ ನೋಡಿ ಸುಸ್ತಾಗಿ ಮಲ್ಕೊಂಡಿದೆ. ಒಂದು ಇನ್ನೊಂದು ಹೇಳಿದ್ರು, ಅದು ಪಾದಯಾತ್ರೆ ಹೊರಡುವ ಆರಂಭದಲ್ಲಿ ಕುಣ್ತಾ ಇತ್ತಂತೆ. ಈಗ dharmasthala ಹತ್ರ ಹತ್ರ ಆಗ್ತಿರುವಂಗೆ ಕಾಲೆಲ್ಲ ಸರಿಯಾಗಿದೆ ಅಂತ ಹೇಳ್ತಿದ್ದಾರೆ.
ಕ್ಲೀನ್ ಆಗಿ ನಡೀತಾ.
ಇನ್ನೊಂದು ಹೇಳಿದಾರೆ ಇವರು, ನಮ್ಗಿಂತ ಅದೇ ಸ್ಟ್ರಾಂಗ್, ಯಾಕಂದ್ರೆ ನಾವು ಕುಣ್ತೀವಿ, ನಾವು ಅಲ್ಲಲ್ಲಿ ಇಂಜೆಕ್ಷನ್ ಎಲ್ಲ ತಗೊಂಡ್ ಬಂದ್ವಿ ಅಂತ. ಈಗ ಒಟ್ಟಿನಲ್ಲಿ ಇದು ವಿಶೇಷ. ಅದ್ರದ್ದೊಂದು ಚರ್ಮ ರೋಗ ಇದೆಯಂತೆ, ಚರ್ಮ ರೋಗ ಇದೆಯಂತೆ. ಆ ಚರ್ಮ ರೋಗ ವಾಸಿ ಆಗಬೇಕು ಅನ್ನುವಂತ ಹರಕೆಯನ್ನು ಕೂಡ ಅವರು ಒಂದು ರೀತಿಯಲ್ಲಿ ಕಟ್ಕೊಂತಿದ್ದಾರೆ. ಅದರ ಪಾದಯಾತ್ರೆಯಿಂದಾಗಿ, ಅದರ ಭಕ್ತಿಯಿಂದಾಗಿ ಖಂಡಿತವಾಗಿಯೂ ಅದಾಗತ್ತೆ ಅನ್ನುವಂಥ ನಂಬಿಕೆ ಅವರಲ್ಲಿದೆ. ಅವರ ನಂಬಿಕೆ ಫಲಪ್ರದ ಆಗ್ಲಿ, ನಾಯಿಗೂ ಕೂಡ ಒಳ್ಳೇದಾಗ್ಲಿ. ನಾಯಿಯು ಕೂಡ ಪಾದಯಾತ್ರೆ ಬಂದಿದೆ. ಆ ಒಂದು ಪಾದಯಾತ್ರೆ ಬಂದಿರುವಂತ ನಾಯಿ ಜೊತೆಗೆ ಅವರ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾಯಿಯನ್ನ ಬಿಟ್ಟು ಹೋಗುದಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಅದನ್ನ ಮತ್ತೆ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಆ ನಾಯಿ ಅದ್ರ ರೋಗ ಜೊತೆಗೆ ಅದು ಇನ್ನೂ ಕೂಡ ಚೆನ್ನಾಗಿರ್ಲಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದೀವಿ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole ಮತ್ತು ಶ್ರೇಯಾ ಬಿ ಶೆಟ್ಟಿ, ಮುಂಡಾಜೆ.